ಮಾಡಿದ್ದಾರೆ
ಭಾಸ್ಕರಣ್ಣ ನೀವೇ ಅಲ್ವಾ?
ಇಲ್ಲ ಇಲ್ಲ.
ಚಂದ್ರಣ್ಣ ಗುಂಡಣ್ಣ
ಹ್ಞೂ ಗುಂಡಣ್ಣ ಬಂದಿಲ್ಲ ಅಣ್ಣ.
ಗುಣ ಬಂದಿಲ್ಲ
ಇದು ಭೀಮ ಬಂದಿಲ್ವಾ ಈ ಸತಿ?
ಇಲ್ಲ, ಬರ್ತದೆ
ಬರ್ತದೆ. ಎರಡನೇ ಟ್ರಿಪ್ ಇದು ಹಾಂ
ಅದು ಬೇರೆ ಬ್ಯಾಚ
ಹ್ಞೂ ನೆಕ್ಸ್ಟ್
ಎರಡನೇ ಬ್ಯಾಚ್.
Abhimanyu
ಅಭಿಮಾನಿಯನ್ನು ಬೇರೆ ಎರಡನೇ ಬ್ಯಾಚ್ ಬರ್ತದೆ.
ನೀವೆಲ್ಲ ಮಧ್ಯರಾತ್ರಿ ಬಂದ್ರಾ?
ಹಾಂ ಮಧ್ಯರಾತ್ರಿ ಹನ್ನೊಂದು ಗಂಟೆ ಆಗಿತ್ತು. ಇದು ಇವರ ಅಲ್ಲಿ ನಿಂತಿತ್ತಲ್ಲ ರಾತ್ರಿ ಹದಿನೈದು ಹೇಳೋದು ರಾತ್ರಿ ನಿಂತಿತ್ತಲ್ಲ ಅಲ್ಲಿ, ಮತ್ತೆ ಪೊಲೀಸ್ ಆಗಿ ನಿಂತಿತ್ತಲ್ಲ ಅದು ನಾನು ಅದೊಂದೇ ಮತ್ತೆ ಅದನ್ನೇ ಹೇಳೋದು.
ಹ್ಞೂ ಹೌದಾ ಒಂದೇ ಅದು
ಮತ್ತೆ ಒಬ್ಬ ಬಾ- ಇದು ಫಾರಿನಿಂದ ಬಂದರೆ ಒಳ್ಳೆ ಅದನ್ನೇ ಹೇಳ್ತಾರೆ ಅದು ಹ್ಞೂ ಹ್ಞೂ ಹ್ಞೂ
ಎಲ್ಲ ಯಾರಂದವ್ರ ಮಕ್ಕಳ ಹತ್ತಿರ ಒಂದಿರುತ್ತೆ ಒಂಟಿ ಕೊಂಬ ಅಂಬ ತಿಂತಿರೋದು ಅಲ್ಲಣ್ಣ?
ಒಂಟಿ ಒಂಟಿ ಕೊಂಬ
ಏನಣ್ಣ?
ಒಂಟಿ ಕೊಂಬನ
ತಿಂತಿರೋದ?
ಇಲ್ಲ, ಎರಡು ಕೋರೆ ಇರೋದೇನೆ.
ಅದೇ
ಎರಡು ಕೊಂಬ
ಹ್ಞೂ ಹ್ಞೂ ಮೊನ್ನೆ ಇವರು ಅಲ್ಲೇ ಹೋದ್ಸತಿ ಬಂದಾಗ ಯಾರು ತೋರಿಸಿದ್ರಲ್ಲ
ಸಣ್ಣ ಕೊಡೆ ಅಲ್ವಾ ಅದಕ್ಕೆ?
ಹ್ಞೂ
ಇವರು ಸುಗ್ರೀವ ಕಾ ಅವ್ರ ಮೊಬೈಲಲ್ಲಿ ಇದೆಯಲ್ಲ, ಅವ್ರ ಮಾವುತ ಇದರಲ್ಲಿ
ಹ್ಞೂ
ಹ್ಞೂ
ಅವ್ರ ಇದರಲ್ಲಿ ಮೊಬೈಲಲ್ಲಿ ಇತ್ತಲ್ಲ.
ಹ್ಞೂ ಅಲ್ಲ ಸ- ಸಂಜೆಯಲ್ಲಿ ಕಾಣ್ತು ನಾವು ಬರೋತ್ತಿಗೆ ಇಲ್ಲಿ ಆಲೂರು ಮೂಲೆ
ನಾವು ಬರೋತ್ತಿಗೆ ಕಾಣಿಸ್ತು. ಇಲ್ಲಿ ನೋಡಿ ಒಂದು ಜಂಕ್ಷನ್ ಉಂಟಲ್ಲ
ಹಾಂ ಹಾಂ ಹಾಂ
ಇದೆಯಲ್ಲ ಆಲೂರು ಮೂಲೆ ಅಲ್ಲಿ
ಇಲ್ಲಿ ಜಂಕ್ಷನ್ ನಾವು ಬಂದು ಟರ್ನ್ ಆಗ್ತೀವಲ್ಲ ಹಾಂ ಅದೇ.
ಟಿ ವಿಲಿ ತೋರಿಸ್ತಿದ್ರಲ್ಲ ಅದೇ ಆನೆನಾ?
ಅಲ್ಲ ಅಲ್ಲ ಅದು ಕೊಂಬ ಕೊಂಬೆಷ್ಟು ಹೋದರು
ಅದು ಅದು ಬೇರೆ ಅಂತ. ಇಲ್ಲಿ ಯಾವ ಕರಡಿ ಕರಡಿ ಅಂತೀರ, ಕರಡಿ ಅಲ್ಲ, ಕರಡಿ ಅಂತ ಒಂದು ಆನೆ ಇದೆ.
ಹಾಂ
ಅದು ಗೊತ್ತು
ಹಾಂ ಅದಲ್ಲ ಅಂತೀಯಾರೆ, ಅದಾ?
ಅದಲ್ಲ ಅದು ಅಷ್ಟೇ
ಸ್ವಲ್ಪ ಇದೆ ಅಷ್ಟೇ ಅದು ಅರ್ಧ ಅಡಿ ಮುಕ್ಕಾಲು ಅಡಿ ಇದೆ ದಂತ ಅದು
ಕರಡಿ ಎಷ್ಟು ಎತ್ತರ ಉಂಟು ಕರಡಿ ಎಷ್ಟು ಎತ್ತರ ಉಂಟು
ಹಾಂ
ಹಾಂ
ಕರಡಿ ಎಷ್ಟು ಎತ್ತರ ಉಂಟು
ಕರಡಿ ದೇಶ ಮನೆಗೆ
ಕರಡಿ
ಮನೆಗೆ
ಅವ್ರು ಕರಡಿ ಸಾಯಿಸಿದ್ದು ಅಂತ, ಕರಡಿ ಅಲ್ಲ.
ಹಾಂ ಕರಡಿ ಆದರೆ ನಾವು ಉದ್ದೆ ಅಂತ ಹಾಕ್ತೀವಿ ಏನಾದ್ರು ಹಿಡಿದ್ರೆ.
ಹ್ಞೂ ಅದು ಹಿಡಿತಾರ Arjuna ಇದು ಮಾಡಿದ್ದ?
ಹ್ಞೂ ಅದನ್ನು ಹಿಡಿತೀವಿ ಅದೆಲ್ಲ ಸಿಕ್ಕದೆ ಅಲ್ಲ ತಿರುಡಿ ಅದೇ.
ಹಾಂ ಎಸ್ಲೂರು ಬ್ಯಾಕ್ ವಾಟ್ರ್ ಹತ್ರ ಇದೆ ಅಂದರು ಎಸ್ಲೂರು.
ಹ್ಞೂ
ಬ್ಯಾಕ್ ಹೊಟ್ಟು
ಹ್ಞೂ ಅಲ್ಲಲ್ಲೇ ಓಡಾಡ್ತಿದೆ ಅಂತ.
ಹ್ಞೂ
ಸೊ ಮೊನ್ನೆ ಪಾಪ ಅವ್ರನ್ನ ಸಾಯಿಸ್ಬಿಡ್ತಲ್ಲ ವಸಂತು.
ಯಾರನ್ನ?
ಇಲ್ಲಿ ಮತಾವರ.
ಮತ್ತವ್ರ ಹಾಂ ಮತ್ತವ್ರದಲ್ಲಿ ಸಾಯಿಸುತ್ತೆ ಹ್ಞೂ
ಹ್ಞೂ ವಸಂತಣ್ಣ ಅಂದ್ಬಿಟ್ಟು ಅವರು ಅಲ್ಲಿ ಕು ಕೆಲಸ ಮುಗಿಸ್ಕೊಂಡು ಹತ್ತಿಯಾರ ಮೇಲೆ ಅದು ಹಿಂದ್ಗಡೆಯಿಂದ ಬಂದಿದೆ ಅಟ್ಯಾಕು.
ಹಾಂ ಬಂದೇ ಬಿಡ್ತು
ಒಬ್ರು ತಪ್ಸ್ಕೊಂಬಿಟ್ರು ಅವ್ರು ಅದರಲ್ಲಿ ಒಬ್ಬರು ಸಿಗಾಕೊಂಬಿಟ್ರು
ಹ್ಞೂ
ಹಾಂ
ಏಕ್ದಮ್. ಅಟ್ಯಾಕ್ ಹದಿನೈದು ಲಕ್ಷ ಕೊಟ್ಟಿದ್ದಾರೆ, ಹದಿನೈದು ಲಕ್ಷ.
ಏನೋ ಪರಿಹಾರ ಕೊಟ್ಟರು ಅವ್ರಿಗೆ?
ಆಮೇಲೆ ಮಕ್ಳಿಗೆ ಕೆಲಸ ಯಾರೊಬ್ರಿಗೆ.
ಹ್ಞೂ
ಅದು ಭಾರಿ ದೊಡ್ಡ ಸ್ಟ್ರೈಕ್ ಆಯ್ತಣ್ಣ.
ಹ್ಞೂ
ವಾ ಇಲ್ಲ ಫುಲ್ ಬಂದು ಇವತ್ತು ಅವತ್ತು ಸೊ ಮಧ್ಯಾಹ್ನ ತನಕ ಬಂದು ಆಮೇಲೆ ಬಾಡಿ ಎತ್ತಿದ್ದು ಅವರು ಬಂದು ಎಲ್ಲ ಘೋಷಣೆ ಮಾಡಿದ್ಮೇಲೆ.
ಹ್ಞೂ ಹ್ಞೂ ಹ್ಞೂ
ನಿನ್ನೆ ಇವ್ರಿಗೆ ಅಟ್ಯಾಕ್ ಮಾಡಿದೆ ಜನವರಿ ಎಂಟು ಲೇಡೀಸ್ಗೆ ಹ್ಞೂ.
ಹ್ಞೂ ಲೇಡೀಸ್ಗೆ.
ಪ್ರಶಾಂತ ಬಾಬಾ, ನಿಮ್ಮ ಡ್ರೈವರ್ ಬರ್ತಾನೆ, ಇಡ್ತೆ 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 ಬೇಗ.
ಅದೆಲ್ಲ ಇಲ್ಲೇ ಮೇಯ್ತಾರೆ
ಆ ಕಡೆ ಕುತ್ತಿ ಕೊಡಕ್ಕೆ
ನಾನು ಅಲ್ಲೇ ಬರ್ಬೇಕು
ಎಲ್ಲಿ
ಎಷ್ಟು ತಿನ್ನುತ್ತಣ್ಣ ಡೈಲಿ? ಒಂದು ಐನೂರು ಕೆ ಜಿನಾ ಮುನ್ನೂರ?
ಜಾಸ್ತಿ ತಿಂತಾರೆ
ನಾನ್ನೂರು ಕ್ವಿಂಟಲ್ ಬೇಕು.
ಈ ಕಾಡು ಮೇವಿಲ್ವಲ್ಲ, ಇಲ್ಲೇ ಹಾಕ್ಬೇಕು.
ಹ್ಞೂ ಹ್ಞೂ
ಇಲ್ಲಿ ಹಾಕ್ಬೇಕು, ತಗೊಬರ್ಬೇಕು.
ತಗೊಂಬಂದು ಸೊಪ್ಪು.
ಹ್ಞೂ
ಏನಣ್ಣ ಮತ್ತೆ? ಇಲ್ಲ ಇವತ್ತು ನಿದ್ದೆ ತಂದಾಯ್ತು ನಿದ್ದೆ ತಂದಾಯ್ತು.
ಈ ಸಲ ಚೆನ್ನಾಗಿ ಮಾಡ್ಕೊಟ್ಟಿರಲ್ಲ ಹೋದ ಸತಿಗಿಂತ ಹೋದ ಸತಿ ಇದಾಕಿ ಟೆಂಟ್ ಇರಲಿಲ್ಲ ಈಗೇನು ಮಳೆ ಬೇರೆ ಥಂಡಿ ಬೇರೆ.
ಹಾಂ ಕೊಟ್ಟಿರಲಿಲ್ಲ.